Hi friends, welcome back to my channel. Sorry, 2-3 ದಿವಸದಿಂದ ವ್ಲಾಗ್ ಹಾಕೋಕ್ಕಾಗಲಿಲ್ಲ, ರೀಸನ್ಸ್ ಇದೆ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ಹಾಗೆ ಬಂದು ನನಗೆ ಈ ಒಂದು 2 ತಿಂಗಳಿಂದ ಏನು ಮನಿ ಸೇವಿಂಗ್ ಆಯಿತು, ಏನು ಸೇವ್ ಮಾಡಿಕೊಂಡೆ, ನನಗೆ ಏನೇನೆಲ್ಲ ಒಂದು ಲಾಭ ಥರ ಆಯಿತು ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಸೊ ಹಾಗೆಯೇ ಇವತ್ತು ಬಸ್ಸಾರಿಗೆ ನಾನು ಹುರುಳಿಕಾಳನ್ನ ಬೇಯಿಸೋದಕ್ಕೆ ಹಾಕಿದ್ದೀನಿ. ಮಧ್ಯಾಹ್ನನೇ ನೀಟಾಗಿ ಅದನ್ನು ಕ್ಲೀನ್ ಮಾಡಿ ನಾನು ನೆನೆಸಿಟ್ಟಿದ್ದೆ. ಈಗ ಅದನ್ನು ಬೇಯಿಸೋದಕ್ಕೆ ಹಾಕಿದ್ದೀನಿ. ಕುಕ್ಕರ್ಗೆ ಹಾಕಿ ಕೂಗಿಸ್ಬೇಕು, ಇಲ್ಲಾಂದರೆ ಅದು ಅಷ್ಟೊಂದು ಬೆಂದ್ಕೊಳ್ಳೋದಿಲ್ಲ. ಸೊ ಈಗ ಬಸ್ಸಾರಿಗೆ ನಾನು ಬಂದು ಒಂದು ಚಿಕ್ಕ ಸ್ಪೂನಷ್ಟು ಸಾಸಿವೆ ಮತ್ತು 1-1.5 ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಮೆಣಸು ಇವೆಲ್ಲ ಹಾಕಿ ನಾನು ಬಸ್ಸಾರಿಗೆ ಎಲ್ಲನೂ ಎಲ್ಲ ಹುರ್ಕೋತಾ ಇದ್ದೀನಿ. ನಾನು ಇದೇ ಥರನೇ ಮಾಡೋದು. ನನಗೆ ಈ ಥರ ಮಾಡಿದ್ರೇ ಟೇಸ್ಟ್ ಇಷ್ಟ ಆಗೋದು. ಕೆಲವ್ರು ಹಸಿಯಾಗೆ ರುಬ್ತಾರೆ, ಇಲ್ಲ ಕೆಲವ್ರು ಬಂದು ಈರುಳ್ಳಿ ಸುಟ್ಬಿಟ್ಟು ಬೆಳ್ಳುಳ್ಳಿ ಸುಟ್ಟು ಮತ್ತು ಟೊಮೆಟೊ ಎಲ್ಲ ಸುಟ್ಟು ಮಾಡ್ತಾರೆ. ಬಟ್ ನನಗೆ ಅದ್ರ ಟೇಸ್ಟ್ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ನನಗೆ ಯಾವುದು ಜಾಸ್ತಿ ಚೆನ್ನಾಗಿ ಅನಿಸುತ್ತೋ ನಾನು ಅದನ್ನೇ ರೂಢಿ ಮಾಡ್ಕೊಂಡು ಬಂದಿರೋದು. ತುಂಬ ಜನ ನನಗೆ ಶುಂಠಿ ಕೂಡ ಹಾಕಬೇಡಿ ಅಂತ ಹೇಳಿದ್ರಿ, ಬಟ್ ಒಂದು ಚಿಕ್ಕ ತುಂಡಷ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಒಂದು 2ರಿಂದ 3 ಈರುಳ್ಳಿ ಮತ್ತು ಒಂದು 2 ಟೊಮೆಟೊ, ಒಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡ್ರೆ ಸಾರು ಚೆನ್ನಾಗೇ ಇರುತ್ತೆ. ಒಂದು ಸ್ವಲ್ಪ 2 ಸ್ಪೂನಷ್ಟು ಸಾಂಬಾರು ಪೌಡರ್ ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಇದನ್ನು ಬಾಡಿಸ್ಕೊಂಡು ಲಾಸ್ಟಲ್ಲಿ ರುಬ್ಬುವಾಗ ಇದು ನಾವೇನು ಬೇಯಿಸ್ತಿದ್ದೀವಿ ಸೊಪ್ಪು ಮತ್ತು ಕಾಳು ಹಾಕಿ ರುಬ್ಕೋಬೇಕು. ಸೊ ಇದನ್ನು ನಾನೀಗ ಫಸ್ಟು ಸಬ್ಬಕ್ಕಿ ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಹಚ್ಚಿ ನೆನೆಸಿದ್ದೀನಿ. 2ರಿಂದ 3 ಸತಿ ವಾಶ್ ಮಾಡಿಕೊಂಡು ಆಮೇಲೆ ಕುಕ್ಕರಿಗೆ ಹಾಕಿ ಬೇಳೆ ಒಂದು ಹುರುಳಿಕಾಳು ಬಂದು ನನಗೆ ಒಂದು ಅರ್ಧ ಭಾಗದಷ್ಟು ಬೆಂದಿತ್ತು. ಅದಾದಮೇಲೆ ನಾನು ಸೊಪ್ಪು ಹಾಕಿ ಸ್ವಲ್ಪ ಉಪ್ಪು ಹಾಕಿದೆ, ಯಾಕಂದರೆ ಕಾಳು ಬೇಯೋದಕ್ಕೂ ಉಪ್ಪು ಹಾಕಿದ್ದೀನಿ. ಹಾಕಿಬಿಟ್ಟು ಒಂದು 2ರಿಂದ 3 ವಿಜಿಲ್ ಕೂಗ್ಸಿದ್ರೆ ಸಾಕು, ಕರೆಕ್ಟಾಗಿ ಪದವಾಗಿ ಬೆಂದಿರುತ್ತೆ. ಯಾಕಂದರೆ ಜಾಸ್ತಿ ಬೇಯಿಸ್ಕೊಂಬಿಟ್ರೆ ಏನಾಗುತ್ತೆ ಅಂತಂದರೆ ನಮಗೆ ಒಂಥರ ತುಂಬ ಬಾಯಿಗೆ ಪಲ್ಯ ಕ್ಲೀನಾಗಿ ಸಿಗಲ್ಲ, ಅದಕ್ಕೋಸ್ಕರ. ಹಾಗೆ ಪಲ್ಯ ಒಗ್ಗರಣೆಗೆ 2 ಈರುಳ್ಳಿ, 1 ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಕೂಡ ಚಿಟ್ಕೊಂಬಿಟ್ಟೆ. ಆಮೇಲೆ ಬೇಳೆ ನೋಡ್ಬೋದು ನೀವು, ಈ ರೀತಿ ಹಾಕಿ ನಾವು ಹಿಂಗೆ ಕಾಳನ್ನು ಹಿಂಗೆ ಇಸ್ಕೋವಾಗ ಚೆನ್ನಾಗಿ ಇಸ್ಕಿ ಬರಬೇಕು, ಆಗ ಚೆನ್ನಾಗದು ಆಗಿದೆ ಅಂತ. ಯಾಕಂದರೆ ನಮಗೆ ಗೊತ್ತಾಗಲ್ಲ, ಕೆಲವು ಟೈಮಲ್ಲಿ ಆತ್ರವಾಗಿ ಮಾಡ್ತೀವಿ, ತಿನ್ನುವಾಗ ಹುರುಳಿಕಾಳು ಬಾಯಿಗೆ ಹಾಗಾಗಿ ಸಿಗುತ್ತೆ. ಸೊ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಹುರ್ಕೊಂಡಂತಹ ಮಸಾಲೆ ಕೂಡ ನಾನು ಒಂದು ಸ್ವಲ್ಪ ಸೊಪ್ಪು ಕಾಳು ಹಾಕಿ ರುಬ್ಕೊಂಬಿಟ್ಟೆ. ಸೊ ಇದನ್ನು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಬಸ್ಸಾರು ಯಾವತ್ತೂ ಜಾಸ್ತಿ ಕುದಿಸ್ಬಾರ್ದು, ಒಂದು 2 ಕುದಿ 3 ಕುದಿ ಬರ್ತಿದ್ದ ಹಾಗೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಆಫ್ ಮಾಡಿದ್ರೆ ಸಾಕು. ಈಗ ಹುರುಳಿಕಾಳನ್ನ ಒಗ್ಗರಣೆ ಮಾಡಿಕೊಂಡು ಇದಕ್ಕೊಂಚೂರು ಕೊಬ್ಬರಿ ತುರಿ ಹಾಕ್ಕೊಂಡು ಒಂದು 2 ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಪಲ್ಯ ಕೂಡ ರೆಡಿಯಾಗುತ್ತೆ. ಸೊ ನೈಟ್ಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬರೀ ಸಾಂಬಾರು ಮತ್ತು ಪಲ್ಯ ನಾನು ಸಂಜೆ ರೆಡಿ ಮಾಡಿಕೊಂಡೆ. ಯಾಕಂದರೆ ಬಸ್ಸಾರು ಒಂದು ಸ್ವಲ್ಪ ಕೆಲಸ ಜಾಸ್ತಿ, ನೈಟೇ ಮುದ್ದೆ ಅನ್ನ ಸಾರು ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟಾಗುತ್ತೆ ಅಂತ ಹೇಳಿ ನಾನು ಬರೀ ಇದು ಮಾಡಿಕೊಂಡೆ. ಯಾಕಂದರೆ ಇದಕ್ಕೆ ಕುಕ್ಕರು, ಇದಕ್ಕೆ ಯೂಸ್ ಮಾಡುವಂಥ ಪಾತ್ರೆಗಳೆಲ್ಲ ಜಾಸ್ತಿ ಬೀಳೋದ್ರಿಂದ ಪಾತ್ರೆ ಕೂಡ ವಾಶ್ ಮಾಡ್ಕೋಬೇಕು. ಸಂಜೆನೇ ಸಾಂಬಾರು ಪಲ್ಯ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೈಟ್ಗೆ ಜಸ್ಟ್ ರೈಸು ಮತ್ತು ಮುದ್ದೆ ಮಾಡ್ಕೊಳ್ಳೋದಕ್ಕೆ ನಮಗೂ ಅಡುಗೆ ಮನೆಗೆ ಬರೋದಕ್ಕೆ ಈಸಿ ಆಗುತ್ತೆ, ಖುಷಿ ಆಗುತ್ತೆ. ಎಲ್ಲ ಕೆಲಸಗಳನ್ನು ಬಾಕಿ ಇಟ್ಕೊಂಡು ಮಾಡೋವಾಗ ತುಂಬ ಹಿಂಸೆ ಅನಿಸುತ್ತೆ. ಲಾಸ್ಟಲ್ಲಿ ಕೊಬ್ಬರಿ ತುರಿ ಧಾರಾಳವಾಗಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನೇನು ಮಾಡ್ತೀನಿ ಅಂತಂದರೆ ಬಿಸಿ ಬಿಸಿ ಅನ್ನಕ್ಕೆ ಪಲ್ಯನ ಜಾಸ್ತಿ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಆಮೇಲೆ ಲಾಸ್ಟಲ್ಲಿ ಬಸ್ಸಾರು ಕೂಡ ಹಾಕ್ಕೋತೀನಿ. ಬಟ್ ಪಲ್ಯದ ಜೊತೆಗೆ ಪಲ್ಯದ ಅನ್ನ ನನಗೆ ತುಂಬಾ ಇಷ್ಟ. ಸೊ ಇದನ್ನು ಕೂಡ ರೆಡಿ ಮಾಡಿದ್ದಾಯಿತು. ಇದನ್ನ ಇನ್ನೇನು ತಟ್ಟೆ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊಂಡು ಸಾರು ಕೂಡ ಒಂದು 2-3 ಕುದಿ ಬಂದಿದ ತಕ್ಷಣ ಆಫ್ ಮಾಡಬೇಕು. ಸೊ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಇದನ್ನು ಬಂದು ವಾರಕ್ಕೆ ಒಂದು ಸತಿ ಆದರೂ ಮಾಡ್ಕೊಂಡು ತಿನ್ನಬೇಕು ಹುರುಳಿಕಾಳಿನ ಐಟಮ್ಸ್ನ. ಸೊ ನಮಗೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಹುರುಳಿಕಾಳು. ಸೊ ಅಡುಗೆ ರೆಡಿ ಆಯಿತು. ಈಗ ಬಂದು ನಾನು ನಿಮಗೆ ತೋರಿಸ್ತಾ ಇರೋ ವಿಷಯ ತುಂಬ ಜನರಿಗೆ ಗೊತ್ತಿರೋದೇ ಇಲ್ಲ. ಇದೇನು ಅಂತಂದರೆ ಗೋಂದ್ ಕತೀರ ಅಂತ. ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಇದನ್ನು ಏನು ಮಾಡಬೇಕು, ಇದ್ರ ಬೆನಿಫಿಟ್ ಏನು ಬೇಸಿಗೆಯಲ್ಲಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೋಡೋದಕ್ಕೆ ಒಳ್ಳೆ ಜೆಲ್ಲಿ ಥರ ಇದೆ ಅಲ್ವಾ, ಬಟ್ ಟೇಸ್ಟ್ ವೈಸು ತಾಟ್ಲಿಂಗ್ ಇರುತ್ತಲ್ಲ ಅದು ಸಿಮಿಲರ್ ಟೇಸ್ಟ್ ಇರುತ್ತೆ ಇದು. ಸೊ ಇದು ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೂ ತೋರಿಸ್ತೀನಿ ನಿಮಗೆ. ನಾನು ಅಮೆಜಾನ್ನಲ್ಲಿ ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡೆ, ಅಟ್ಟರ್ ಆಯುರ್ವೇದ ಅನ್ನೋರ ಕಡೆಯಿಂದ. ಸೊ ಈ ಒಂದು ಪ್ಯೂರ್ ನ್ಯಾಚುರಲ್ ಆಗಿರುವಂತಹ ಒಂದು ವೆಗನ್ ಪ್ರಾಡಕ್ಟ್ ಇದು. ಇದು ಕತೀರಾ ಗೋಂದ್ ಅಂತ. ಇದು ಟ್ರೂಲಿ ಪ್ಲ್ಯಾಂಟ್ ಬೇಸ್ಡ್ ಫುಡ್ ಇದು. ಇದು ಬಂದು ನಮಗೆ ಮನುಷ್ಯರು ತಯಾರು ಮಾಡುವಂಥ ವಿಷಯ ಅಲ್ಲ, ಇದು ಒಂದು ಮರದಿಂದ ಬರುವಂತಹ ಗಮ್ ಇದು. ಸೊ ಇದನ್ನು ಬಂದು ನೀಟಾಗಿ ಕ್ಲೀನ್ ಮಾಡಿ ನಮ್ಗೆ ಈ ಥರ ಪ್ಯಾಕ್ಡಾಗಿ ಬರುತ್ತೆ. ನೀವು ಗಂದಿಗೆ ಅಂಗಡಿಯಲ್ಲೂ ತೊಗೋಬೋದು, ಬಟ್ ಅದು ಅಷ್ಟೊಂದು ಕಲರ್ ಪ್ಯೂರ್ ಆಗಿರೋದಿಲ್ಲ, ಕಲರ್ಡ್ ಮಿಕ್ಸ್ ಆಗಿರುತ್ತೆ. ಸೊ ಇದನ್ನೇ ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಇಲ್ಲ ನಿಮ್ಮ ಅಕ್ಕಪಕ್ಕ ಅಂಗಡಿಗಳಲ್ಲಿ ಪ್ಯೂರಿಟಿ ಸಿಗುತ್ತೆ ಅಂದರೆ ನೀವು ತೊಗೋಬೋದು. ದಿವಸಕ್ಕೆ ಒಂದು 2ರಿಂದ 3 ಗೋಂದಷ್ಟು ನೀವು ನೆನೆಸಿದ್ರೆ ಸಾಕು, ಒಂದು ಬಟ್ಲು ತುಂಬ ಆಗುತ್ತೆ ಇದು ನಿಜವಾಗ್ಲೂ. ಸೊ ನೀವು ಇದನ್ನು ತಿನ್ನೋದ್ರಿಂದ, ಅಂದರೆ ಇದನ್ನು ನೀವು ಜ್ಯೂಸ್ ಜೊತೆಗೆ ಇಲ್ಲಾಂದರೆ ಹಾಗೇ ಇದ್ರ ಜೊತೆಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನಾಟಿ ಸಕ್ಕರೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ಬೆನಿಫಿಟ್ಟು. ಸೊ ಇದರಿಂದ ಏನೇನು ಬೆನಿಫಿಟ್ ಅಂತಂದರೆ ನಮ್ಮ ಬಾಡಿ ಹೀಟ್ ಕಡಿಮೆ ಆಗುತ್ತೆ, ವೈಟ್ ಡಿಸ್ಚಾರ್ಜ್ ಆಗುತ್ತಲ್ಲ ಹೆಣ್ಮಕ್ಳಿಗೆ ಅದು ಕಮ್ಮಿ ಆಗುತ್ತೆ, ಮತ್ತು ಪೀರಿಯಡ್ಸ್ ಟೈಮಲ್ಲಿ ಬರುವಂತಹ ಹೊಟ್ಟೆ ನೋವು ಇದೆಲ್ಲನೂ ಕಮ್ಮಿ ಆಗುತ್ತೆ, ಬ್ಲಡ್ ಪ್ರೆಷರ್ ಇದನ್ನೆಲ್ಲನೂ ರೆಗ್ಯುಲೇಟ್ ಮಾಡುತ್ತೆ ಇದು. ಮತ್ತು ಬಾಡಿ ವೆಯ್ಟ್ ಕೂಡ ಮ್ಯಾನೇಜ್ ಮಾಡ್ಬೋದು ನಾವು.
ಇಲ್ಲ ಅಂತಂದರೆ ನಿಮಗೆ ನಾರ್ಮಲಾಗಿ ಕುಡಿಯೋದಕ್ಕೆ ಒಂಥರ ಇತ್ತು ಅಂದರೆ ಜ್ಯೂಸ್, ರೆಗ್ಯುಲರ್ ಜ್ಯೂಸ್ ಮಾಡ್ಕೋತಿರಲ್ಲ ಮನೇಲಿ, ABC juice ಇಲ್ಲ ನಿಂಬೆಹಣ್ಣಿನ ಜ್ಯೂಸು, ಕಿತ್ತಳೆ ಹಣ್ಣಿನ ಜ್ಯೂಸು, ಯಾವುದಾದ್ರೂ ಆಗಿರಲಿ. ಜೊತೆಗೆ ಒಂದು 3 ಸ್ಪೂನಷ್ಟು ಈ ಕತ್ತಿರಾಗ ಒಂದು ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆಗೆ ನೀವು ಅದನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಬಾಡಿ ಬಂದು ಅಷ್ಟು ತಂಪಾಗಿರುತ್ತೆ. ಬೇಸಿಗೆ ಮಾತ್ರ ಅಲ್ಲ, ಎಲ್ಲ ಟೈಮಲ್ಲೂ ಇದನ್ನು ಮಾಡ್ಕೋಬೋದು. ಸೊ ಇದನ್ನು ಕುಡಿಯೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಈವನ್ ಪ್ರೆಗ್ನೆನ್ಸಿಯಲ್ಲಿರೋರು ಕೂಡ ತೊಗೋಬೋದು. ಬಾಣಂತನದಲ್ಲಿರೋರು ಕೂಡ ಬಾಡಿ ಹೀಟ್ನ ಕಮ್ಮಿ ಮಾಡೋದಕ್ಕೆ ಇದನ್ನು ಒಂದು 2-3 ಸ್ಪೂನ್ ತಿನ್ನಿಸ್ತಾರೆ. ಯಾಕಂದರೆ ಕೋಲ್ಡ್ ಐಟಮ್ಸ್ನ ಕೊಟ್ಟರೆ ಕೋಲ್ಡ್ ಆಗುತ್ತೆ ಅಂತ ತಂಪಾಗಿರುವಂಥ ಈ ಐಟಮನ್ನು ಕೊಡ್ತಾರೆ. ಸೊ ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಇದು ಯಾವುದೇ ರೀತಿ ಇದು ಪ್ರಮೋಷನ್ ವಿಡಿಯೋನೋ ಇಲ್ಲ ನನಗೆ ಇದು ವಿಡಿಯೋ ಅಲ್ಲ, ಇದು ನಾನು ದುಡ್ಡು ಕೊಟ್ಟು ತರಿಸ್ಕೊಂಡಿರೋದು. ನಾನು ನಿಮಗೊಂದು ಇನ್ಫಾರ್ಮೇಷನ್ ಕೊಟ್ಟೆ ಅಷ್ಟೇ. ಸೊ ಹಾಗೆಯೇ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನನ್ನ ವಾಲೆ ಬಗ್ಗೆ, ಇದು ಸೈಡ್ ವಾಲೆ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ. ಗೊತ್ತಿಲ್ಲ ಅಂದರೆ ಹಿಂದಿನ ವಿಡಿಯೋ ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂದರೆ, ನನಗೆ ಈ ಮಂತ್ ಸಿಕ್ಕಿದಂತಹ ಒಂದು ಮನಿ ಸೇವ್, ಮಾರ್ಚ್ ಮತ್ತು ಈ ಏಪ್ರಿಲ್ ಈ ತಿಂಗಳುಗಳಲ್ಲಿ ನನಗೆ ಸಿಕ್ಕಿದಂತಹ ಒಂದು ಮನಿ ಸೇವು. ಸೊ ಇದು ನಮ್ಮ ಮನೆಯವರು 6,300 ರೂಪಾಯಿ ಕೊಟ್ಟು ನನಗೆ ಇದನ್ನು ಕೊಡಿಸಿದ್ರು, ಎರಡು ವಾಲೆನೂ ಸೇರಿ. ಯಾಕಂದರೆ ಈಚ್ ಒನ್ ಬಂದು ನಮಗೆ ಇದು ಒಂದು 350 ಮಿಲ್ಲಿ ಬರುತ್ತೆ ಒಂದೊಂದು. ನನಗಿದು ಟೋಟಲಾಗಿ 750 ಮಿಲ್ಲಿ ಸಿಕ್ತು. ಟೋಟಲಾಗಿ ಇದು ಬಂದು ಇನ್ನು 370 ಮಿಲ್ಲಿ ಆ ರೀತಿ ಬರುತ್ತೆ. ಸೊ ಇದನ್ನು ನಾನು ತೊಗೊಂಡಿದ್ದು ಪ್ಯೂರ್ 916 ಸುಮತಿ ಜ್ಯುವೆಲರ್ಸು ಯಲಹಂಕದಲ್ಲಿ. ಇದಕ್ಕೆ ದುಡ್ಡು ಕೊಟ್ಟಿದ್ದು ಬಂದು 6,300 ಚಿಲ್ಲರೆ, ಒಂದು 200 ರೂಪಾಯಿ ಬಾರ್ಗೇನ್ ಮಾಡಿರ್ತೀನಿ ನಾನು. ಸೊ ಒಂದು ಪೀಸ್ ಬಂದು ಎಷ್ಟಂತಂದರೆ 3,000ದ ಚಿಲ್ಲರೆ ಇತ್ತಿದು. ಯಾಕಿಷ್ಟು ರೇಟು ಅಂತಂದರೆ ಇದು ಪೀಸ್ ಲೆಕ್ಕನೇ ಬರೋದು, ನೀವೆಲ್ಲೇ ಹೋಗಿ ಕೇಳಿ. ಬಟ್ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ನಮಗೇನು ಮಾಡ್ತಾರೆ ಅಂದರೆ 18 ಕ್ಯಾರೆಟ್ 40% ಗೋಲ್ಡ್ ಇರುತ್ತೆ, ಬೇಗ ಕಿತ್ತೋಗುತ್ತೆ ಅದು, ಅಷ್ಟೊಂದು ಕ್ವಾಲಿಟಿ ಇರಲ್ಲ. ಇದು ಬಂದು ಒಂದು ಒಳ್ಳೆ ಕ್ವಾಲಿಟಿಯಿಂದ ಒಂದು ಒಳ್ಳೆ ಸ್ಟೋನ್ ಹಾಕಿ ಮಾಡಿರ್ತಾರೆ, ನೋಡೋದಕ್ಕೆ ಅಷ್ಟೊಂದು I catch ಆಗಿರುತ್ತೆ ಇದು, ಕಣ್ಣಿಗೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ, ಹಾಕ್ಕೊಂಡ್ರು ಸೂಪರಾಗಿ ಕಾಣಿಸುತ್ತೆ. ಇದನ್ನು ಕೊಡಿಸಿದ್ರು ಹಬ್ಬಕ್ಕೆ. ಇದು ಒಂಥರ ನನಗೆ ಲಾಭ ಅಂತಲೇ ಹೇಳ್ಬೋದು. 6,300 ಅನ್ನೋದು ಇದು ನಮ್ಮ ಮನೆಯವ್ರು ಕೊಡಿಸಿದಂಥ ಒಂದು ಅಡಿಷನ್ ನನಗೆ ಎಕ್ಸ್ಟ್ರಾ. ಆ್ಯಂಡ್ ನೆಕ್ಸ್ಟು ನಾನೆಷ್ಟು ಕೂಡಿಟ್ಟೆ ಅಂದರೆ, ಇದು ಆಲ್ಮೋಸ್ಟ್ ತೋರಿಸಿರ್ತೀನಿ ನಿಮಗೆ. ನನ್ನ ATM cards ಮತ್ತು ಕ್ರೆಡಿಟ್ ಕಾರ್ಡ್ಸ್ನ ಯೂಸ್ ಮಾಡುವಂಥ ಪರ್ಸಲ್ಲಿ ನನಗೆ ದುಡ್ಡಿಟ್ಟರೆ ಸ್ವಲ್ಪ ದುಡ್ಡು ಸೇರುತ್ತೆ ಅಂತ. ಸೊ ನಾನು ಏಪ್ರಿಲಲ್ಲಿ ಸೇರಿಸಿದಂಥ ಹಣ ಬಂದು ಟೋಟಲಾಗಿ 3,000. ಈ ಪರ್ಸಲ್ಲಿ ಯಾವಾಗೂ 500 ರೂಪಾಯಿ ಇಟ್ಟೇ ಇಟ್ಟಿರ್ತೀನಿ ನಾನು, ಫುಲ್ ದುಡ್ಡು ಖಾಲಿ ಮಾಡಲ್ಲ. ಒಂದು 3,000ದಷ್ಟು ದುಡ್ಡು ಕೂಡ ನನಗೆ ಈ ಸಲ ಸೇವ್ ಆಗಿದೆ. ನನ್ನ ಮನಿ ಸೇವಿಂಗ್ಸ್ ವೀಡಿಯೋಸ್ ತುಂಬಾ ಇದೆ, ಪ್ಲೇಲಿಸ್ಟ್ ಇದೆ, ಬೇಕಾದರೆ ನೋಡ್ಕೊಳ್ಳಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Okay friends, take care, bye.